Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ರೀಡಿಂಗ್ ಬಂದುಬಿಟ್ಟು ಟೈಮ್ಲೆಸ್ ರೀಡಿಂಗ್ ಇರುತ್ತೆ. ಪ್ಲಸ್ ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿ ಆಗಿದೆ. ಲೈಕ್ ಕಾಮೆಂಟ್ಸಲ್ಲಿ ಒಬ್ಬರು ಮೆಸೇಜ್ ಮಾಡಿದರು, ಲೈಕ್ ಮ್ಯಾಮ್ ಜನರಲ್ ರೀಡಿಂಗ್ ನೀವು ಜಾಸ್ತಿ ಮಾಡ್ತಾ ಇರ್ತೀರಾ, ಸೊ ತುಂಬ ಜನ ಲೈಕ್ ಸಿಬ್ಲಿಂಗ್, ಸಿಸ್ಟರ್, ಬ್ರದರ್ಸ್, ಅಣ್ಣ ತ ತಮ್ಮ ಅಥವಾ ಅಕ್ಕ ತಂಗಿಯರು ಅಥವಾ ಯಾರೇ ನಿಮ್ಮ ರಿಲೇಟಿವ್ಸ್ಗಳಲ್ಲಿ, ಅಥವಾ ಈ reading not only for relatives, even ಫ್ರೆಂಡ್ಸಲ್ಲೂ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಲೈಕ್ ದೂರ ಆಗಿರೋರಿಗೆ ಮಾತ್ರ ಈ ರೀಡಿಂಗ್ ಇರುತ್ತೆ. ಸೊ ಪ್ಲೀಸ್ ಯಾರು ನಿಮ್ಮ ಸಿಬ್ಲಿಂಗ್ಸಿಂದ, ನಿಮ್ಮ ಬ್ರದರ್ ಸಿಸ್ಟರ್ ಆಗಿರಲಿ, ಯಾರಾದರೂ ದೂರ ಆಗಿದ್ದಾರೆ, ನಿಮ್ಮ ರಿಲೇಟಿವ್ಸ್ ದೂರ ಆಗಿದ್ದಾರೆ ಆ್ಯಂಡ್ ನಿಮಗೆ ಅವ್ರು ಆ್ಯಕ್ಚುಲಿ ಮತ್ತೆ ಒಂದಾಗಬೇಕು ಅಂತ ಆಸೆ ಇರುತ್ತಲ್ವ, ಆ ಥರ ಇರೋ ಒಂದು ಸಿಚುವೇಶನಲ್ಲಿ ಇರೋ ವ್ಯಕ್ತಿಗಳು ಮಾತ್ರ ಈ ರೀಡಿಂಗ್ನ ನೋಡಿ. ಇಲ್ಲಿ ನೀವು ಎರಡು ಪೈಲ್ನ ಚೂಸ್ ಮಾಡಿ ನೋಡಬಹುದು. For example, this is pile one, this is pile two. For example, this is for your brother, this is for your sister, ಅಥವಾ ಇದು ಯಾವುದೋ ಬೇರೆ ಲೈಕ್ ಒಬ್ಬ ನಿಮ್ಮ ರಿಲೇಟಿವ್ಸಲ್ಲಿ ಪರ್ಸನ್ ಇದ್ದಾರೆ, ಅವ್ರು ದೂರ ಆಗಿದ್ದಾರೆ, ಮಾತಾಡಿಸ್ತಿಲ್ಲ ಅವ್ರಿಗಾಗಿ, ಇದೂ ಅಷ್ಟೇ ಬೇರೆ ಯಾವುದೋ ವ್ಯಕ್ತಿ ಬಗ್ಗೆ. ಸೊ ಎರಡೂ ಪೈಲ್ಸ್ನ ಚೂಸ್ ಮಾಡ್ಬೋದು ಫಾರ್ ಪರ್ಟಿಕ್ಯುಲರ್ ಪೀಪಲ್ನ ಥಿಂಕ್ ಮಾಡಿಬಿಟ್ಟು, ಆಯಿತಾ? ಫುಲ್ ರೀಡಿಂಗ್ ಸಹ ನೀವು ನೋಡಬಹುದು ಇದು. ಹಾಗಾಗಿ ಮೇಕ್ ಶ್ಯೂರ್ ಇದು ರಿಲೇಷನ್ಶಿಪ್ ರೀಡಿಂಗ್ಸ್ ಅಲ್ಲ, ಲೈಕ್ ಬ್ರೇಕಪ್ ಆಗಿರೋರು ಒಂದ ಅದ್ರ ಬಗ್ಗೆ ರೀಡಿಂಗ್ ಮಾಡ್ತಿಲ್ಲ ನಾನು. ಇಲ್ಲಿ ಮಾಡ್ತಿರೋದು only for siblings, okay? Sisters, brothers ಯಾರ್ಯಾರಿದ್ದೀರಾ ಅಥವಾ ರಿಲೇಟಿವ್ಸಲ್ಲೂ ಇದು ಅಪ್ಲೈ ಆಗುತ್ತೆ. ಓಕೆ, ಸೊ ಥಿಂಕ್ ಮಾಡಿ ನೀವು ಯಾರಿಂದ ದೂರ ಆಗಿದ್ದೀರಾ. ಆ ಇಲ್ಲಿ ಏನು ರೀಡಿಂಗ್ ಮಾಡ್ತಿದ್ದೀನಿ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಟೂ ಕಾರ್ಡ್ಸ್ ನಾನು ಶಫಲ್ ಮಾಡ್ತಾ ತೊಗೊಂಡಿರೋದು. ಫಸ್ಟ್ ನಿಮ್ಮಿಬ್ಬರ ನಡುವೆ ಮತ್ತೆ Reunion, ನೀವು ಒಂದು ಆಗ್ತೀರಾ, ಮತ್ತೆ ನೀವು ಸಿಗ್ತೀರಾ ಅಂತ ಈ ಲೈಫಲ್ಲಿ. Okay, this is first question ಆಗಿರುತ್ತೆ. ಆ್ಯಂಡ್ ಅದ್ರ ಜೊತೆಲೇ ಅವರು, ಆ ವ್ಯಕ್ತಿ ನಿಮ್ಮನ್ನು ಮಿಸ್ ಮಾಡ್ತಾರಾ ಅಥವಾ ನಿಮ್ಮನ್ನ ನೆನ್ಪಿಟ್ಕೊಂಡಿದ್ದಾರಾ ಅಥವಾ ನೀವು ದೂರ ಆದಮೇಲೆ ಟ್ರೈ ಆದರೂ ಮಾಡ್ಬೇಕಂತಿದ್ದಾರಾ ನಿಮ್ಮ ಜೊತೆ ಮಾತಾಡ್ಸೋದು, ಕೆಲವು ಎನರ್ಜೀಸ್ನ ಚೆಕ್ ಮಾಡೋಣ. ಓಕೆನಾ? So this is heart and this is a stone guys. So as you can see this, ಯಾಕೆ ಹತ್ರದಿಂದ ತೋರಿಸ್ತಾ ಇದ್ದೀನಿ ಅಂದರೆ ಹಾಗೆ ಏನು ಚೂಸ್ ಮಾಡಬೇಡಿ, ಇದನ್ನು ನೋಡ್ತಾ ನೋಡ್ತಾನೆ ಡಿಸೈಡ್ ಮಾಡಿ ಯಾವ ಪರ್ಸನ್ಗಾಗಿ ಏನನ್ನ ನೀವು ಚೂಸ್ ಮಾಡಬೇಕಂತ ಅಂತ ಇದ್ದೀರಾ ಅಂತ. ಓಕೆನಾ? ಒಂದು second, let me focus more on this. Okay, I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ಸೊ ಈಗ ರೀಡಿಂಗ್ ನಾವು ಸ್ಟಾರ್ಟ್ ಮಾಡೋಣ. Okay, first I start with this heart, then this stone.
ಸೊ ಈ ಹಾರ್ಟ್ ಯಾರ್ಯಾರು ಚೂಸ್ ಮಾಡಿದ್ದೀರಾ, ಆ ವ್ಯಕ್ತಿ ನಿಮ್ಮ ಸಿಸ್ಟರ್ ಆಗಿರಲಿ, ಬ್ರದರ್ ಆಗಿರಲಿ, ಯಾವುದೋ ಒಂದು ರೀಸನಿಂದ ನೀವು ದೂರ ಆಗಿದ್ದೀರಾ ಅಂತ ಇದ್ದರೆ ಅವ್ರ ಜೊತೆ ಮತ್ತೆ Reunion ಆಗೋ ಚಾನ್ಸಸ್ ಇದೆಯಾ ಅನ್ನೋದು ಫಸ್ಟ್ ಥಿಂಗ್ ನಾನು ತೊಗೊಂಡಿರೋದು. ಆನ್ಸರ್ ನನಗೆ ನೈಟ್ ಆಫ್ ಸೋರ್ಡ್ಸ್ ಬರ್ತಾ ಇದೆ ಗೈಸ್. I think ತುಂಬ ಡೇಂಜರಸ್ ವೇದಲ್ಲಿ ಅಥವಾ ತುಂಬ ಅಗ್ರೆಸಿವ್ ಆಗಿ ಒಂದು ಕಾನ್ಫ್ಲಿಕ್ಟ್ ಮಾಡಿಕೊಂಡು, ಜಗಳ ಮಾಡಿಕೊಂಡು, ಅಥವಾ ಹೇಳ್ತಾರಲ್ವ, ತುಂಬ ವರ್ಡ್, ತುಂಬ ಮಾತು ಮಾತಲ್ಲೇ ತುಂಬ ಬೇರೆ ರೀತಿ ಈ ಮ್ಯಾಟರ್ ಹೋಗಿದೆ ನಿಮ್ಮಿಬ್ರದ್ದು. ಆ್ಯಂಡ್ ಮತ್ತೆ Reunion ನನಗೆ ಆಗೋ ಚಾನ್ಸಸ್ ಕಾಣಿಸ್ತಾ ಇಲ್ಲ. Reunion ಆಗೋಕ್ಕೆ ಟ್ರೈ ಮಾಡಿದ್ರು ಮತ್ತೆ ಇಶ್ಯೂಸ್, ಕಾನ್ಫ್ಲಿಕ್ಟ್ಸ್ ಮತ್ತು ಜಗಳಗಳು ಕಾಣಿಸ್ತಾ ಇದ್ದಾವೆ. ಮೇ ಬಿ ಆ ಪರ್ಟಿಕ್ಯುಲರ್ ವ್ಯಕ್ತಿ ನಿಮಗೆ ಪ್ರಾಬ್ಲಮ್ ಮಾಡಿಲ್ಲ ಅಂದ್ರೂ ಅವ್ರ ಜೊತೆ ಇರುವಂತಹ ಬೇರೆ ವ್ಯಕ್ತಿಗಳು ಅಥವಾ ಅವ್ರ ಫ್ಯಾಮ್ಲಿಲಿರುವಂಥ ಬೇರೆ ವ್ಯಕ್ತಿಗಳು ಪ್ರಾಬ್ಲಮ್ ಕ್ರಿಯೇಟ್ ಮಾಡಬಹುದು ಅಂತ ಇಲ್ಲಿ ನನಗೆ ಮೆಸೇಜ್ ಬರ್ತಾ ಇದೆ. ಸೊ Reunion ಆಗೋ ಚಾನ್ಸಸ್ ನನಗಿಲ್ಲಿ ಕಾಣಿಸ್ತಾ ಇಲ್ಲ guys. Okay, I am so sorry, the answer is no for reunion. Heart ಯಾರು ಚೂಸ್ ಮಾಡಿದ್ದೀರಾ ನಿಮಗಾಗಿ? ಆ್ಯಂಡ್ ಅವ್ರು ನಿಮಗೆ ಮಿಸ್ ಮಾಡ್ತಿದ್ದಾರಾ ಅಂತ ನಾನು ಹಾಗೆ ಚೆಕ್ ಮಾಡ್ತಾ ಇದ್ದೆ. ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. Definitely the answer is yes, ಅವ್ರು ನಿಮಗೆ ಮಿಸ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ನಿಮ್ಮ ಮೇಲೆ ಎಷ್ಟೇ ಕೋಪ ಇರಲಿ, ಬಟ್ ನಿಮ್ಮ ನಿಮ್ಮ ಜೊತೆ ಸ್ಪೆಂಡ್ ಮಾಡಿರೋ ಒಂದು ಓಲ್ಡ್ ಮೆಮೊರೀಸ್ಗಳು ಅಥವಾ ನಿಮ್ಮ ಜೊತೆ ಕಳೆದಿರುವಂತಹ ಯುನೋ ಮೂಮೆಂಟ್ಸ್ಗಳು, what ever, ಚಿಕ್ಕ ವಯಸ್ಸಿಂದಾನೇ ನೀವು ಜೊತೆಲಿದ್ರಿ ಅಥವಾ ಬೇರೆ ಥರ ನಿಮ್ಮ ಬಾಂಡಿಂಗ್ ಇತ್ತು, ಸೊ ಅದನ್ನು ಅವರು ಡೆಫಿನೆಟ್ಲಿ ಮಿಸ್ ಮಾಡ್ತಾರೆ. ಆ್ಯಂಡ್ when ever ಅವ್ರು ನಿಮ್ಮ ಬಗ್ಗೆ ಯಾವಾಗ ಥಿಂಕ್ ಮಾಡ್ತಾರೆ, ಆಗ ಅವರು ಮೌನವಾಗ್ಬಿಡ್ತಾರೆ, ಅಂದರೆ ಸೈಲೆಂಟ್ ಆಗಿಬಿಡ್ತಾರೆ ಸ್ವಲ್ಪ ಹೊತ್ತು. ಕೆಲವೊಬ್ರು ಅಳ್ತಾರೆ ಇಲ್ಲಿ ಅಂತ, ಕೆಲವೊಬ್ರು ಸಿಚುವೇಶನಲ್ಲಿ ಇಲ್ಲಿ ಆ ಪರ್ಸನ್ ನೆನ್ಪು ಮಾಡಿಕೊಂಡು ಅಳ್ತಿದ್ದಾರೆ ಅಂತಲೂ ಕಾಣಿಸ್ತಾ ಇದೆ. But definitely this person thinks about you, ಅಂದರೆ ನಿಮ್ಮನ್ನು ಮಿಸ್ ಮಾಡ್ತಾರೆ ಆ್ಯಂಡ್ ನಿಮ್ಮನ್ನು ಇನ್ನೂವರೆಗೂ ಮೈಂಡಲ್ಲಿ ಸೇಫ್ ಆಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ನಿಮ್ಮ ಕೆಲವು ಫೋಟೋಸ್ಗಳು ಅವ್ರ ಹತ್ರ ಇರ್ಬೋದು ಅಥವಾ ಕೆಲವು ಮೆಮೊರೀಸ್ಗಳು, ತುಂಬ ಬ್ಯೂಟಿಫುಲ್ ಮೆಮೊರೀಸ್ ಇದ್ದಾವೆ ದಟ್ ಅವರೆಲ್ಲ ಅದನ್ನು ಸೇಫಾಗಿ ಇಟ್ಕೊಂಡಿದ್ದಾರೆ ಇನ್ನೂವರೆಗೂ ಅಂತ ಬರ್ತಾ ಇದೆ. ಸೊ ಇಷ್ಟೆಲ್ಲ ಪ್ರೀತಿ ಇದ್ದು ಯಾಕೆ Reunion ಆಗಲ್ಲ ಅಂತ ಕ್ವಶನ್ ಕೇಳಬಹುದು. ಬಟ್ ಆ ಕೆಲವೊಬ್ರು ಸಿಚುವೇಶನ್ ನಿಮಗೆ ಗೊತ್ತಿರುತ್ತೆ ಏನಾಗಿದೆ ಅಂತ ಅಂತ. ಸೊ ಕಾರ್ಡಲ್ಲಿ ನೋ ಅಂತ ಬರ್ತಾ ಇದೆ ಗೈಸ್. ಸೊ ಸ್ಟಿಲ್ ನಾನು ನನ್ನ ಪರ್ಸ್ನಲ್ ರೀಡಿಂಗ್ ಆಗಿರಲಿ, ಆಲ್ಮೋಸ್ಟ್ ಎಲ್ರಿಗೂ ನನ್ನ ವೀಡಿಯೋಸಿಂದ ಪಾಸಿಟಿವಿಟಿ ಸಿಗಲಿ ಅಂತಾನೆ ನಾನು ವಿಡಿಯೋ ಮಾಡ್ತಿರೋದು. So I I think for this ನಾನು ನಿಮಗೊಂದು ರೆಮಿಡಿ ಪ್ರೊವೈಡ್ ಮಾಡ್ತೀನಿ ದಟ್ ಈ ವ್ಯಕ್ತಿ ಅಟ್ಲೀಸ್ಟ್ ನಿಮ್ಮ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡಲಿ ಆ್ಯಂಡ್ ಮತ್ತೆ ನೀವು Reunion ಆಗಲಿ ಅನ್ನೋ ಅಂಥ ಏನೋ ಇಂಟೆನ್ಷನ್ ಇಟ್ಕೊಂಡು ಒಂದು ಸ್ವಿಚ್ ವರ್ಡ್ ಕೊಡ್ತಾ ಇದ್ದೀನಿ. ಅದನ್ನು ನೀವು ಹೇಗೆ ಫಾಲೋ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ನೈಟ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ I I suggest you mask switch word. Okay, so mask switch word, switch word is mask, M A S K, mask. So ನೀವೇನು ಮಾಡಬೇಕಂದ್ರೆ ಇವರಲ್ಲಿರೋ ಒಂದು ಆ್ಯಂಗರ್ ಏನಿದೆ ಅದು ಅಟ್ಲೀಸ್ಟ್ ಹೈಡ್ ಆಗಲಿ, ಕಮ್ಯುನಿಕೇಷನ್ ಆದರೂ ಆಗಲಿ ನಿಮ್ಮ ಜೊತೆ ಅಂತ ಹೇಳಿ ನೀವು ಇಂಟೆನ್ಷನ್ ಮಾಡಿಕೊಂಡು ಏಂಜಲ್ಸ್, ಯೂನಿವರ್ಸ್ ಥರ ಪ್ರೇ ಮಾಡಿ. ಮನಸ್ಸಲ್ಲಿ ಒನ್ ಟೈಮ್ ಕೂತ್ಕೊಳ್ಳಿ ಶಾಂತವಾಗಿ ಫೈವ್ ಮಿನಿಟ್ಸ್ ಆ್ಯಂಡ್ ಇದನ್ನು ಚಾಂಟ್ ಮಾಡಿ. ಪ್ಲೀಸ್ ಯೂನಿವರ್ಸ್, ನಮ್ಮ ಸಿಸ್ಟರ್ ಅಥವಾ ನೀವು ಯಾರ ಬಗ್ಗೆ ಥಿಂಕ್ ಮಾಡಿದ್ದೀರಾ ನೋಡಿ ಈಗ, ಆ ವ್ಯಕ್ತಿ ನನ್ನ ಜೊತೆ ಕಮ್ಯುನಿಕೇಷನ್ ಮಾಡಲಿ, ಒನ್ ಟೈಮ್ ಆದರೂ ನನ್ನ ಮೀಟ್ ಆಗಲಿ, ಈ ಥರ ನಿಮ್ಮ ಮನಸ್ಸಲ್ಲಿ ವಿಶ್ ಮಾಡಿಕೊಂಡು ಮಾಸ್ಕ್ ಅನ್ನೋ ಸ್ವಿಚ್ ವರ್ಡ್ನ ಫಿಫ್ಟಿ ಫೈವ್ ಟೈಮ್ಸ್ ಚಾಂಟ್ ಮಾಡಿ, ಓಕೆನಾ? ಸೊ ಇದು ಒಂದು ಫಾರ್ಟಿ ಒನ್ ಡೇಸ್ವರೆಗೂ ಕಂಟಿನ್ಯೂಸ್ ಆಗಿ ನೀವು ಫಾಲೋ ಮಾಡಿ. ಈ ಸಿಚುವೇಶನ್ ಏನಿದೆ ಕರೆಂಟ್ಲಿ ಅದು ಸ್ವಲ್ಪ ಕಾಮ್ ಆಗಬಹುದು ಆ್ಯಂಡ್ ಆ ಪರ್ಸನ್ ನಿಮಗೆ ಕಮ್ಯುನಿಕೇಟ್ ಮಾಡಬಹುದು. ಸೊ I think ಇಷ್ಟೇ ನಾನು ನನ್ನ ಕಡೆಯಿಂದ ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ ಗೈಸ್. ಸ್ಟಿಲ್ ಇದು ವರ್ಕ್ ಆಗಿಲ್ಲ ಅಂದರೆ it's destined, ಅವ್ರ ಕಡೆಯಿಂದ ಯಾವುದೇ ರೀತಿಯ ಕಾಂಟ್ಯಾಕ್ಟ್ ನಿಮಗೆ ಆಗಲ್ಲ ಅಂತ. ಬಟ್ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ಟ್ರೈ ಮಾಡಿ and may God bless everyone. ಯಾರಿಗೆ ಆನ್ಸರ್ ನೋ ಬಂದಿದೆ ಅವರಿಗೆ ಇದು ಎಸ್ ಆಗಿ ಕನ್ವರ್ಟ್ ಆಗಲಿ ಅಂತ I wish. Thank you. Hello pile two. So ಈ ಸ್ಟೋನ್ನ ಯಾರು ಚೂಸ್ ಮಾಡಿದ್ರಿ? ಈಗ ನಿಮ್ಮ ರೀಡಿಂಗ್ ನೋಡೋಣ. ನೀವು ಯಾವ ಯಾವ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿ ಇದನ್ನು ಚೂಸ್ ಮಾಡಿದ್ರಿ, ಇವಾಗ ಆ ಪರ್ಸನ್ ನಿಮ್ಮ ಜೊತೆ Reunion ಆಗ್ತಾರ ಮತ್ತೆ ಅಂತ ನೋಡೋಣ. Okay, so not this is not the answer, wait, this is the answer. Okay, so the answer is definitely yes. ಈ ಪರ್ಸನ್ ನಿಮ್ಮ ಜೊತೆ ರಿಯೂನ್, ಇದು ಫಸ್ಟ್ ಕಾರ್ಡ್ ಬಂದಿರೋದು ಆ್ಯಕ್ಚುಲಿ. ಸೊ ನಿಮ್ಮ ಪರ್ಸನ್ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅವ್ರು ಡೆಫಿನೆಟ್ಲಿ ನಿಮ್ಮ ಜೊತೆ Reunion ಆಗ್ತಾರೆ ಅಂತ ಕಾಣಿಸ್ತಾ ಇದೆ. ಅಂದರೆ ನೀವು ಸಿಸ್ಟರ್ ಆಗಿರಲಿ ಯಾರೇ ಆಗಿರಲಿ, ನಿಮ್ಮಿಬ್ಬರ ನಡುವೆ you both was like a soulmate ಅಂತ ಹೇಳ್ತೀನಿ. ಸೋಲ್ಮೇಟ್ ಅಂದ ತಕ್ಷಣ ಓನ್ಲಿ ರಿಲೇಷನ್ಶಿಪ್ಪಲ್ಲಿ ಬರಲ್ಲ ಗೈಸ್. ನಾನು ಆಲ್ರೆಡಿ ಒಂದು ಡೀಟೇಲ್ ವಿಡಿಯೋ ಹಾಕಿದ್ದೀನಿ, ನೀವು ನೋಡ್ಬೋದು ಅದ್ರ ಬಗ್ಗೆ. So soulmate is like any person ಜೊತೆ ಅಥವಾ ಪೆಟ್ ಜೊತೆನೂ ಆಗ್ಬೋದು ಕನೆಕ್ಷನ್, ಆಯಿತಾ? ಸೊ ನಿಮ್ಮ ಈ ಪರ್ಸನ್ ಜೊತೆ, ನಿಮ್ಮ ಈ ಸಿಬ್ಲಿಂಗ್ ಅಥವಾ ಯಾರೋ ಒಬ್ಬರು ಪರ್ಸನ್ ಇದಾರಲ್ವ ಇಲ್ಲಿ, ಅವ್ರ ಜೊತೆ ನಿಮ್ಮ ಸೋಲ್ಮೇಟ್ ಕನೆಕ್ಷನ್ ಇತ್ತು ಅಂತ ಕಾಣಿಸ್ತಾ ಇದೆ. ಅಥವಾ ತುಂಬ ಕ್ಲೋಸ್ ಇದ್ರಿ ನೀವು, ಎವ್ರಿಥಿಂಗ್ ನೀವು ಡೀಟೇಲ್ ಶೇರ್ ಮಾಡ್ಕೋತಿದ್ರಿ, ಈವನ್ ನೀವೇನು ಹೇಳ್ತಾ ಇರಲಿಲ್ಲ ಅಂದ್ರೂ ಆ ವ್ಯಕ್ತಿ ಎಲ್ಲ ಅರ್ಥ ಮಾಡ್ಕೋತಿದ್ರು, ಆ ಲೆವೆಲಲ್ಲಿ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ ಕಾಣಿಸ್ತದೆ. ಸೊ ಈ ವಾಸ್ ಡಿವೈನ್ಲಿ ಒಂಥರ ಬ್ಲೆಸ್ಸಿಂಗ್ಸ್ ಇತ್ತು ನಿಮ್ಮ ರಿಲೇಷನ್ಶಿಪ್ ಮೇಲೆ ಅಂತ ಕಾಣಿಸ್ತದೆ. ಸೊ I think ಕೆಲವೊಬ್ಬರಿಗೆ ನೀವು ಬ್ರದರ್ ಸಿಸ್ಟರ್ ಆಗಿರ್ತೀರಾ ಅಥವಾ ನೀವು ಸಿಸ್ಟರ್ ಆಗಿದ್ದೀರಾ, ನಿಮ್ಮ ಬ್ರದರ್ ಬಗ್ಗೆ ನೋಡ್ತಿದ್ದೀರಾ ಅಂತ ಕಾಣಿಸ್ತಾ ಇದೆ. ಇನ್ನು ಕೆಲವೊಬ್ಬರಿಗೆ ಕಸಿನ್ಸ್ ಇದ್ದೀರಾ ಅಂತ ಕಾಣಿಸ್ತಿದೆ. ಒನ್ ಆರ್ ಒನ್ ಟೈಮಲ್ಲಿ ಮೇ ಬಿ ನಿಮಗೆ ಅವ್ರ ಮೇಲೆ ಫೀಲಿಂಗ್ಸು ಇರಬಹುದು. ಇದು ತುಂಬ ರೇರ್ ಕೇಸಲ್ಲಿ ಫ್ಯೂ ಪೀಪಲ್ ಜೊತೆ ಮಾತ್ರ ರೆಸನೇಟ್ ಆಗುತ್ತೆ. ಯಾಕೆ ಅಂದರೆ ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. So okay, whatever, but reunion ನನಗೆ ಮತ್ತೆ ಕಾಣಿಸ್ತಾ ಇದೆ ನಿಮ್ಮಿಬ್ಬರ ನಡುವೆ. ಆ್ಯಂಡ್ ಅವ್ರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರಾ, ಮಿಸ್ ಮಾಡ್ತಾರಾ ಅಂತ ಚೆಕ್ ಮಾಡೋದಕ್ಕೆ ನನಗೆ ಫುಲ್ ಕಾರ್ಡ್ ಬಂದಿದೆ. ಡೆಫಿನೆಟ್ಲಿ ಮಿಸ್ ಮಾಡ್ತಾರೆ ಅಂತ ಬರ್ತಾ ಇದೆ. ಎನಿ ಡೆಸಿಷನ್ ಅವ್ರ ಲೈಫಲ್ಲಿ ತಗೋಬೇಕು ಅಂದರೆ ಅವ್ರು ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತಲೂ ತುಂಬ ಟೈಮ್ ಥಿಂಕ್ ಮಾಡ್ತಾರೆ ಅಂತಲೂ ಬರ್ತಾ ಇದೆ. ಈವನ್ ವಿತಿನ್ ಟೂ ಮಂತ್ಸಲ್ಲಿ ನಿಮಗೆ ಈ ವ್ಯಕ್ತಿ ಕಡೆಯಿಂದ, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅವ್ರ ಕಡೆಯಿಂದ ನಿಮಗೆ ಕಾಲ್, ಮೆಸೇಜ್ ಅಥವಾ ಮೀಟ್ ಸಹ ನೀವು ಆಗಬಹುದು ಅಂತ ನನಗೆ ಕಾಣಿಸ್ತಾ ಇದೆ. ಆ್ಯಂಡ್ ಇವ್ರು ನಿಮ್ಮನ್ನು ಬ್ಲೈಂಡ್ಲಿ ಟ್ರಸ್ಟ್ ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. This is the main answer I'm getting. ಈ ವ್ಯಕ್ತಿ ನೀವು ಯಾರ ಬಗ್ಗೆ ಈಗ ಥಿಂಕ್ ಮಾಡ್ತಾ ಇದ್ರಲ್ವ, ಅವರು ನಿಮ್ಮನ್ನು ಬ್ಲೈಂಡ್ಲಿ ಟ್ರಸ್ಟ್ ಮಾಡ್ತಾರೆ. ಆ್ಯಂಡ್ ನೀವು ಈ ತುಂಬ ಸಪೋರ್ಟಿವ್ ಆಗಿ ಅವ್ರಿಗಿದ್ರು ಇದ್ರಿ ಅಂತ ಅವ್ರಿಗೂ ಗೊತ್ತು. ಆ್ಯಂಡ್ ಅವ್ರು ತುಂಬ ಮಿಸ್ ಮಾಡ್ತಾರೆ. Definitely they miss you guys, so be happy. This person definitely miss you. And sometimes ಇವ್ರ ಲೈಫಲ್ಲಿ ಏನಾದರೂ ತುಂಬ, ಅವ್ರು ಆ್ಯಕ್ಚುಲಿ ತುಂಬ ಇನ್ನೋಸೆಂಟ್ ಪರ್ಸನ್ ಇದ್ದಾರೆ. ನೀವು ಯಾರ ಬಗ್ಗೆ ಈಗ ಥಿಂಕ್ ಮಾಡ್ತಿದ್ದೀರಾ, very innocent, very pure person ಅಂತಲೂ ಹೇಳ್ಬೋದು. ಮೇ ಬಿ ನಿಮಗೆ ತುಂಬ ಟೈಮ್ ಫೀಲ್ ಆಗಿದೆ ನಾನು ಅವ್ರನ್ನ ಕಳ್ಕೊಂಬಿಟ್ಟೆ ಅಂತ, ಅದೇ ಥರ ಅವ್ರಿಗೂ ಫೀಲ್ ಆಗಿದೆ. ಆ್ಯಂಡ್ ಅವ್ರಿಗೆ ಸಮ್ಟೈಮ್ಸ್ ಅವ್ರ ಲೈಫಲ್ಲಿ ಬರುವಂಥ ಪರ್ಸ್ನಲ್ ಪ್ರಾಬ್ಲಮಿಂದ ಅದರಿಂದ ಇದರಿಂದ they might feel to die. ಹೌದು, ಅವ್ರಿಗೆ ಒಂದೊಂದು ಟೈಮ್ ಅನಿಸುತ್ತೆ ಲೈಕ್ ಯುನೋ ಜೀವನನೇ ಬೇಡ ಅಂತ. ಬಟ್ ಆವಾಗ ಅವ್ರು ನಿಮ್ಮನ್ನೇ ನೆನ್ಪು ಮಾಡ್ಕೊಳ್ಳೋದು ಅಂತಲೂ ಕಾಣಿಸ್ತಾ ಇದೆ. So I think this is beautiful reading. And ಈ ಬಾಂಡ್ನ ಈ ಯಾವುದೇ ರೀತಿಯಲ್ಲೂ ನೀವು ಇನ್ನೂ ಮಾತಾಡಿಸ್ತಿಲ್ಲ, ದೂರ ಇದ್ದೀರಾ ಅಂದರೆ ಆದಷ್ಟು ಬೇಗ ಕಮ್ಯುನಿಕೇಷನ್ ಮಾಡಿಬಿಟ್ಟು ಈ ವ್ಯಕ್ತಿ, ಈ ನಿಮ್ಮ ಪರ್ಸನ್ ಜೊತೆ ಒಂದಾಗಿ ಅಂತ ಹೇಳ್ತೀನಿ. Because they are truly very loyal to you, very loyal, ತುಂಬ ಹಾನೆಸ್ಟ್ ಆ್ಯಂಡ್ ತುಂಬ ಲಾಯಲ್ ಆಗಿರುವಂತಹ ವ್ಯಕ್ತಿ ಇವರು ಅಂತ ಹೇಳ್ಬೋದು. And I definitely bless you, ಆದಷ್ಟು ಬೇಗ ನೀವು ಒಂದಾಗಿ ಅಂತ. ಕಾರ್ಡ್ಸಲ್ಲಿ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ, ಲೈಕ್ ಒಂದು ಆಗ್ತೀರಾ ಅಂತ. ಬಟ್ ಸ್ಟಿಲ್ ಈ ಎನರ್ಜಿನ ಇನ್ನೂ ಜಾಸ್ತಿ ಲೆವೆಲಲ್ಲಿ ನೀವು ಆ್ಯಕ್ಟಿವ್ ಮಾಡೋದಕ್ಕಾಗಿ ನಾನು ಒಂದು ರೆಮಿಡಿ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಅದನ್ನು ನೀವು ಚಾಂಟ್ ಮಾಡಬೇಕು. ಸ್ವಿಚ್ ವರ್ಡ್ ಕೊಡ್ತಾ ಇದ್ದೀನಿ. The switch word is music, M U S I C, music. Okay, the switch word is music. ಆದಷ್ಟು ಇದನ್ನು ಚಾಂಟ್ ಮಾಡಿ ವಿಶ್ ಮಾಡ್ಕೊಳ್ಳಿ, ಪ್ಲೀಸ್ ಯೂನಿವರ್ಸ್, ಈ ಪರ್ಸನ್, ಈ ವ್ಯಕ್ತಿ ಜೊತೆ ಆದಷ್ಟು ಬೇಗ ನನ್ನ ಕಮ್ಯುನಿಕೇಷನ್ ಆಗಲಿ, ನಾವಿಬ್ಬರು ಒಂದಾಗಬೇಕು, ನಾನು ಮತ್ತೆ ಮಾತಾಡಬೇಕು ಅವ್ರ ಜೊತೆ ಅಂತ ವಿಶ್ ಮಾಡಿಕೊಂಡು ಮ್ಯೂಸಿಕ್ ಅನ್ನೋ ಸ್ವಿಚ್ ವರ್ಡ್ನ ಫಿಫ್ಟಿ ಫೈವ್ ಟೈಮ್ಸ್ ಯೂಸ್ ಮಾಡಿ for forty one days. Okay, so ಬೇಗ, ಆದಷ್ಟು ಬೇಗ ಇದು ನಿಮಗೆ ಬೆನಿಫಿಟ್ ಸಿಗತ್ತೆ ಅಂತ ಕಾಣಿಸ್ತಾ ಇದೆ. I hope this reading helps many people. Thank you so much guys. See you in the next video.